ಎಲ್ರಿಗೂ ನಮಸ್ಕಾರ. ನೀವು ಕೆಎಎಸ್ ಅಧಿಕಾರಿಯಾಗಬೇಕೆ ಅನ್ನೋ ಪುಸ್ತಕದ ಅಂತರಂಗದ ಅನಾವರಣ ಕುರಿತು ಇದೊಂದು ಕ್ಲಾಸನ್ನು ನಾವು ನಡೆಸಿಕೊಡ್ತಾ ಇದ್ದೇವೆ. ಇಲ್ಲಿ ಬಹುಮುಖ್ಯವಾದದ್ದು ನಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂತಹ ಪತ್ರಿಕೆಗಳು ಯಾವುದಾದ್ರೂ ಇದ್ರೆ ಅದು ಪ್ರಬಂಧ ಮತ್ತು ಎಥಿಕ್ಸ್ ಪೇಪರ್ ಇದೆ, ಎಸ್ಸೆ ಅಂಡ್ ಎಥಿಕ್ಸ್. ಸೊ ನಮಗೆ 2014ರಲ್ಲಿ ಈ ತರ ಕಂಡು ಬರುತ್ತೆ. ಸೆಕ್ಷನ್ ಎ ದಲ್ಲಿ ಇದು ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಒಂದು ಪ್ರಬಂಧ ಆಗಿದ್ದು, ಸೊ 2014ರಲ್ಲಿ ಈ ಅಧಿಕಾರಿಯವರು ಈ ಒಂದು ಪ್ರಬಂಧದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಜನಸಂಖ್ಯಾ ಲಾಭಾಂಶ ಎಂಬ ಪರಿಕಲ್ಪನೆಯನ್ನು ವಿವರಿಸಿ, ಇದರ ಅನುಕೂಲಗಳೇನು, ಜನಸಂಖ್ಯಾ ಲಾಭಾಂಶದ ಅನುಕೂಲಗಳನ್ನು ಪಡೆಯುವ ವಿವಿಧ ವಿಧಾನಗಳನ್ನು ಕುರಿತು ಚರ್ಚಿಸಿ ಎನ್ನುವತಕ್ಕಂತಹ ಪ್ರಶ್ನೆ ಇದೆ. ಗೆಳೆಯರೇ, ಒಂದು ಪ್ರಬಂಧವನ್ನು ನೋಡಿದಾಗ ಅದನ್ನು ನಾವು ಬಿಡಿ ಬಿಡಿಯಾಗಿ ಬಿಡಿಸ್ಕೊಳ್ಬೇಕಾಗುತ್ತೆ. ಅಂಟುಗೊಂಟಾಗಿರುವಂತಹ ಪ್ರಬಂಧವನ್ನು ಬಿಡಿಯಾಗಿ ಬಿಡಿಸ್ಕೊಳ್ಬೇಕು. ಇಲ್ಲಿ ಎಷ್ಟು ಹಂತಗಳಿದಾವೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಫೈನ್. ಇಲ್ಲಿ ಏನಿದೆ ಅಂತಂದ್ರೆ ಜನಸಂಖ್ಯಾ ಲಾಭಾಂಶ ಎಂಬ ಪರಿಕಲ್ಪನೆಯನ್ನು ವಿವರಿಸಿ ಅಂದ್ರೆ ಅದು ಆಪ್ಷನ್ ನಂಬರ್ ಎ. ನೆಕ್ಸ್ಟ್ ಇದರ ಅನುಕೂಲಗಳೇನು, ಆಪ್ಷನ್ ನಂಬರ್ 2. ಇದು ಅನುಕೂಲ, ಜನಸಂಖ್ಯಾ ಲಾಭಾಂಶದ ಅನುಕೂಲಗಳನ್ನು ಪಡೆಯುವ ವಿವಿಧ ವಿಧಾನಗಳನ್ನು ಅಂದ್ರೆ ಆಪ್ಷನ್ ನಂಬರ್ 3. ಇಲ್ಲಿ ಮೂರು ಸಬ್ ಕ್ವಶನ್ಸ್ ಅಂದ್ರೆ ಒಂದು ಪ್ರಶ್ನೆ ಜನಸಂಖ್ಯಾ ಲಾಭಾಂಶ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆದರೆ ಈ ಪ್ರಶ್ನೆಯಲ್ಲೇ ಮೂರು ಉಪ ಪ್ರಶ್ನೆಗಳು ಇರಬಹುದನ್ನು ನಾವು ಇಲ್ಲಿ ನೋಡ್ತಕ್ಕಂಥದ್ದು ಕಾಣಬಹುದಾಗಿದೆ. ಏನಿದು ಜನಸಂಖ್ಯಾ ಲಾಭಾಂಶ ಎಂದರೇನು, ಅನುಕೂಲಗಳೇನು, ಅನುಕೂಲಗಳನ್ನು ಪಡೆಯುವ ವಿಧಾನಗಳ ಕುರಿತು ಚರ್ಚಿಸಿ ಎನ್ನುವ ವಿಚಾರದ ಕುರಿತು ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ. ಫೈನ್. ಸೊ ಇಲ್ಲಿ ಈ ಟಾಪರ್ ಅವರು ಯಾಕೆ ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆದ್ರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಅದನ್ನು ತಿಳ್ಕೊಳ್ಳೋಕೆ ಮುಂಚೆಗೆ ಇಲ್ಲಿ ಬ್ಲೂ ಪ್ರಿಂಟ್ ಅಂತಕ್ಕಂತಹ ಒಂದು ಪರಿಕಲ್ಪನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮಗೆ ಒಂದು ಎಸ್ಸೆ ಪೇಪರ್ ಓಪನ್ ಮಾಡಿದಾಗ ಎಸ್ಸೆ ಪೇಪರ್ನ ಕೊನೆಯ ಭಾಗದಲ್ಲಿ ಅಂದ್ರೆ ಉತ್ತರ ಪತ್ರಿಕೆಯಲ್ಲಿ ನಮಗೆ ಸ್ಪೇಸ್ ಫಾರ್ ರಫ್ ವರ್ಕ್ ಅಂತ ಇರುತ್ತೆ. ಆ ಸ್ಪೇಸ್ ಫಾರ್ ರಫ್ ವರ್ಕ್ ಅಲ್ಲಿ ಹೇಗೆ ಅವರು ಇದು ಮಾಡ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಚಾನಲೈಸ್ ಮಾಡ್ಕೊಂಡಿದ್ದಾರೆ, ಹೇಗೆ ಒಂದು ಬ್ಲೂ ಪ್ರಿಂಟ್ ನೀಲನಕ್ಷೆಯನ್ನು ಹಾಕೊಂಡಿದ್ದಾರೆ ಅನ್ನೋದ್ರ ಕುರಿತು ನಾವು ಮಾತಾಡೋಣ. ಈಗ ನೋಡಿ, ಸೊ ಇದು ಬರ್ಕೊಂತ ಹೋಗಿದ್ದಾರೆ. ಸೊ ಈ ಒಂದು ಎಸ್ಸೆ ನೀವು ನೋಡಿದಾಗ ಇದು ಕಂಟೆಂಟು, ನಂತರದಲ್ಲಿ ಅದು ಮೂಡಿ ಬಂದ ಬಗೆ ಯಾವ ರೀತಿ ನಮ್ಗೆ ತೆಗೆದುಕೊಂಡು ಹೋಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನಕ್ಕೆ ಅಂತಂದ್ರೆ ಪ್ರಬಂಧ ಅಂದ್ರೆ it's not only about knowledge, ಅಂದ್ರೆ ಇದು ನಿಮ್ಗೆ ಬರೀ ಜ್ಞಾನವಲ್ಲ, ಜ್ಞಾನದ it is organisation of your knowledge. ನೀವು ಅದೇ ಜ್ಞಾನವನ್ನ ಹೇಗೆ ಒಂದು ನಿರ್ದಿಷ್ಟ ರೂಪದಲ್ಲಿ ಪ್ರಕಟ ಮಾಡ್ತೀರಿ ಅಂತಕ್ಕಂಥದ್ದು ಪ್ರಬಂಧ ಹೇಳುತ್ತೆ. ಸೊ ಬರೀ ಜ್ಞಾನವನ್ನು ತಿಳ್ಕೊಂಡಿದ್ರೆ ಉಪಯೋಗ ಇಲ್ಲ. ಎಸ್ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇದನ್ನ ಈ ರೀತಿ ಹಾಕಿಕೊಳ್ಳದೆ ನೀವು ನೇರವಾಗಿ ಒಂದು ಪ್ರಬಂಧಕ್ಕೆ ಜಂಪ್ ಆದ್ರೆ ನೀವು ಎಕ್ಸಾಮ್ ಅಂದ್ರೆ ಇವ್ಯಾಲ್ಯೂಯೇಟರ್ ಇಂದ ಹೊಡೆತ ತಿನ್ನೋದು ತುಂಬಾ ಗ್ಯಾರಂಟಿ. ಫಸ್ಟ್ ಏನ್ ಮಾಡಬೇಕು, ಪ್ಲಾನ್ ಮಾಡಬೇಕು. ಹೇಗೆ ಪ್ಲಾನ್ ಮಾಡಬೇಕು ಅಂತ ನೋಡಿ, ಜನಸಂಖ್ಯೆ ಲಾಭಾಂಶ ಅಂತ ಬರ್ಕೊಂಡಿದ್ದಾರೆ. ಈ ಒಂದು 2014ರ ಅಧಿಕಾರಿ ಆದಂತವರು ಏನ್ ಮಾಡಿದ್ದಾರೆ, ಜನಸಂಖ್ಯೆ ಲಾಭಾಂಶ ಅಂತ ಬರ್ಕೊಂಡಿದ್ದಾರೆ. ಓಕೆನಾ? ಫಸ್ಟ್ ಪೀಠಿಕೆ ಮೆನ್ಷನ್ ಮಾಡಿದ್ದಾರೆ. ಪೀಠಿಕೆ ಹೇಳ್ತಾ ಇದ್ದಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಹೇಳಿಕೆಯಿಂದ ಆರಂಭ. ಸೊ ಅಲ್ಲಿ ನೀವು ನೋಡಬೇಕಾಗುತ್ತೆ ಎಸ್ಸೆಯಲ್ಲಿ ಏನ್ ಸರ್ದಾರ್ ವಲ್ಲಭಾಯ್ ಅವರ ಹೇಳಿಕೆಯನ್ನು ಹಾಕಿದಾರಂತೆ. ನಾನು ಬಹಳ ಬಾರಿ ಹೇಳ್ತಾ ಇದ್ದೀನಿ, ಪ್ರಬಂಧವನ್ನ 3-4 ಆಯಾಮದಿಂದ ಆರಂಭ ಮಾಡ್ಬೋದು. ಒಂದು ಪೀಠಿಕೆಯಿಂದ ಆರಂಭ ಮಾಡ್ಬೋದು, ಮತ್ತೊಂದು ಸಮಕಾಲೀನ ಒಂದು ಪ್ರಜ್ಞೆಯಿಂದ ಆರಂಭ ಮಾಡ್ಬೋದು, ಒಂದು ಐತಿಹಾಸಿಕವಾಗಿ ಆರಂಭ ಮಾಡ್ಬೋದು, ಅಥವಾ ಇನ್ನೂ ಉತ್ಕೃಷ್ಟವಾದ ರೀತಿಯಲ್ಲಿ ನೀವು ಇವ್ಯಾಲ್ಯುವೇಟರ್ ಒಂದು ಮನಸ್ಸು, ಇವ್ಯಾಲ್ಯುವೇಟರ್ ಮನಸ್ಸನ್ನು ಸೌರ್ಯಗೊಳ್ಬೇಕು, ಇವ್ಯಾಲ್ಯುವೇಟರ್ ಮನಸ್ಸನ್ನು ನಾವು ಗಟ್ಟಿಗೊಳಿಸ್ಬೇಕಂತಂದ್ರೆ ನಾವೇನ್ ಮಾಡ್ಬೇಕು, ಕಥೆಯಿಂದ ಆರಂಭ ಮಾಡ್ಬೇಕು. ಏಕೆಂದ್ರೆ ನಮ್ಮ ಭಾರತೀಯ ಪರಂಪರೆ ಮತ್ತು ಸಮಾಜದಲ್ಲಿ ಕಥೆಯನ್ನು ಕೇಳುವುದು, ಆಲಿಸುವುದು ಮತ್ತು ಹೇಳುವುದು ನಮ್ಮ ಒಂದು ಆಕ್ಟಿವಿಟಿಯ ಭಾಗ, ನಮ್ಮ ಜೀವನದ ಒಂದು ಭಾಗವಾಗಿದೆ. ಸೊ ಕಥೆಯಿಂದ ಆರಂಭ ಮಾಡಬೇಕು ಅಂದ್ರೆ ಆ ಒಂದು ಪ್ರಬಂಧಕ್ಕೆ ಪೂರಕವಾದಂತಹ ಕಥೆ ನಿಮ್ಮಲ್ಲಿ ಇದ್ರೆ ಮಾತ್ರ ಕಥೆಯಿಂದ ಆರಂಭ ಮಾಡಿ. ಏನಕ್ಕಂತಂದ್ರೆ ಆ ಪ್ರಬಂಧಕ್ಕೂ ಮತ್ತು ಕಥೆಗೂ ಯಾವುದೇ ಲಿಂಕ್ ಇಲ್ಲ ಅಂತಂದ್ರೆ ನಿಮ್ಮ ಭವಿಷ್ಯ ದುರಂತ ಕಥೆಯಾಗಿ ಪರಿವರ್ತನೆ ಆಗುತ್ತದೆ. ಹುಷಾರ್. ಓಕೆನಾ? ಪೀಠಿಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಹೇಳಿಕೆಯಿಂದ ಆರಂಭ. ನೆಕ್ಸ್ಟ್ ಜನಸಂಖ್ಯಾ ಲಾಭಾಂಶವನ್ನು ಅರ್ಥೈಸುವುದು. ನೋಡಿ, ಇಲ್ಲಿ ಒಬ್ಬ ಅಧಿಕಾರಿ ಅವರು ಹೇಳಿದ್ದಾರೆ, AC ಆಗಿದ್ದಾರೆ ಅವರು. ಜನಸಂಖ್ಯೆ ಲಾಭಾಂಶ ಅಂದ್ರೆ ಏನು ಫಸ್ಟ್ ಅರ್ಥೈಸ್ಬೇಕು, ಯಾಕಂದ್ರೆ ಕ್ವಶನ್ ಇದೆ, ಜನಸಂಖ್ಯಾ ಲಾಭಾಂಶ ಎಂದರೆ ಏನು ಅಂತ ಕ್ವಶನ್ ಇದೆ. ಆದ್ದರಿಂದ ನೀವೇನ್ ಮಾಡ್ಬೇಕು, ಜನಸಂಖ್ಯಾ ಲಾಭಾಂಶವನ್ನು ಅರ್ಥೈಸ್ಬೇಕಾಗುತ್ತೆ. ಓಕೆನಾ? ಇದನ್ನ ಅರ್ಥೈಸ್ಬೇಕು. ಜನಸಂಖ್ಯಾ ಲಾಭಾಂಶ ಅಂದ್ರೆ ಏನು ಅಂತಂದ್ರೆ ಇಲ್ಲಿ ದುಡಿಯುವ ಕೈಗಳು ಅಂದ್ರೆ ಅವಲಂಬಿತ ಜನಸಂಖ್ಯೆಗಿಂತ ದುಡಿಯುವ ಕೈಗಳು ಜಾಸ್ತಿ ಇದ್ರೆ ಆ ಒಂದು ಪರಿಸ್ಥಿತಿ ಮತ್ತು ಜನಸಂಖ್ಯೆ ಸನ್ನಿವೇಶವನ್ನು ಜನಸಂಖ್ಯಾ ಲಾಭಾಂಶ ಅಂತೀವಿ. ಫಾರ್ ಎಕ್ಸಾಂಪಲ್ 15ರಿಂದ 59 ವಯಸ್ಸಿನ ಒಂದು ಜನಸಂಖ್ಯೆ, ಜನಗಳ ಸಂಖ್ಯೆ ಜಾಸ್ತಿ ಇದ್ದಾಗ ಅದು ಜನಸಂಖ್ಯೆ ಲಾಭಾಂಶ ಆಗುತ್ತೆ. ಸೊ ಹೀಗೆ ನೀವು ಏನಾಗುತ್ತೆ, ದುಡಿಯುವ ಕೈಗಳು ಅಂದ್ರೆ ಇಲ್ಲಿ ಅವಲಂಬಿತ ಅಂದ್ರೆ ಮಕ್ಕಳು ಮತ್ತು ವೃದ್ಧರ ಸಂಖ್ಯೆ ಕಡಿಮೆಯಾಗಿ ದುಡಿಯುವ ಕೈಗಳು ಜಾಸ್ತಿ ಇದ್ರೆ ಅದು ಜನಸಂಖ್ಯೆ ಲಾಭಾಂಶ ಅಂತದಲ್ಲಿದೆ. ನಮಗೆ ಈಗ ನೋಡ್ಬೋದು, ಒಂದು ಅಂಕಿಅಂಶಗಳ ಪ್ರಕಾರ 65% ಜನಸಂಖ್ಯೆಯ ವಯಸ್ಸು ಏನಾಗಿದೆ, 35 ವರ್ಷಕ್ಕಿಂತ ಕಡಿಮೆ ಇರ್ಬೋದು ನೋಡ್ಬೋದು. ಅದಕ್ಕೆ ಏನ್ ಮಾಡಿದ್ದಾರೆ, ಜನಸಂಖ್ಯೆ ಲಾಭಾಂಶವನ್ನು ಅರ್ಥೈಸುವುದು. ನಂತರದಲ್ಲಿ ಅನುಕೂಲಗಳು ಏನ್ ಹೇಳಿದರೆ ಅಬ್ದುಲ್ ಕಲಾಂ ಅವರ 2020, ಅಬ್ದುಲ್ ಕಲಾಂ ಅವರು ಏನಾಗಿದ್ದು ಇಂಡಿಯಾ ವಿಷನ್ ಅಂದ್ರೆ ಇಂಡಿಯಾ ಡ್ರೀಮ್ಸ್ 2020 ಅವುಗಳನ್ನ ಏನಕ್ಕಂದ್ರೆ ಇದು ಪ್ರಶ್ನೆ ಬಂದಿದ್ದು, ಇದು ಎಕ್ಸಾಮ್ ಆಗಿದ್ದು 2014ರಲ್ಲಿ, ಅವಾಗ ಇದು ಮೆನ್ಷನ್ ಮಾಡಿದ್ದಾರೆ. ಅಬ್ದುಲ್ ಕಲಾಂ ಅವರು 2020ಕ್ಕೆ ಭಾರತ ಹೇಗಾಗಿರ್ಬೇಕು ಅಂತ ಏನ್ ಕನಸುಗಳನ್ನ ಕಂಡಿದ್ರಲ್ಲ, ಆ ಕನಸುಗಳನ್ನ ಸಾಕಾರ ಮಾಡ್ಬೇಕಪ್ಪ ಅಂತಂದ್ರೆ ದುಡಿಯುವ ಕೈಗಳು ಬೇಕು. ಕಾಯಕವೇ ಕೈಲಾಸ, ಕಾಯಕದಲ್ಲಿ ನಿರತರಾದೊಡೆ ಗುರು ಪೂಜೆಯಾದ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು. ಅಂತಹ ಕೋಟುಗಳನ್ನ ಇಲ್ಲಿ ಹಾಕ್ಬೇಕು. ಕನ್ನಡ ಮೀಡಿಯಂ ಅಲ್ಲಿ ಎಕ್ಸಾಮ್ ಬರೆಯೋದ್ರಿಂದ ಏನಪ್ಪ ಉಪಯೋಗ ಅಂತಂದ್ರೆ, ನೀವು ಸಂದರ್ಭಕ್ಕೆ ತಕ್ಕಾಗಿ ವಚನಗಳು, ಕೀರ್ತನೆಗಳು, ಗಾದೆಗಳು, ಮತ್ತೆ ಏನಾಗುತ್ತೆ ಸುಭಾಷಿತಗಳನ್ನ ಹಾಕಿ ನೀವು ಹೆಚ್ಚು ಅಂಕಗಳನ್ನ ಪಡೆಯಬಹುದು. ಸೊ ಅಬ್ದುಲ್ ಕಲಾಂ ಅವ್ರದ್ದು make in India. So make in India ಅಂತಂದ್ರೆ ಅಗೇನ್ ದುಡಿಯುವ ಕೈಗಳು ಬೇಕು. ಸೊ ಕಾರ್ಖಾನೆಯಲ್ಲಿ ದುಡಿಬೇಕು, ಹೆಚ್ಚಾಗಿ ದುಡಿದಾಗ ಏನಾಗುತ್ತೆ, ಉತ್ಪಾದನೆ ಜಾಸ್ತಿ ಆಗುತ್ತೆ, ಉತ್ಪಾದನೆ ಜಾಸ್ತಿ ಆದಾಗ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ, ಎಕ್ಸ್ಪೋರ್ಟ್ ಜಾಸ್ತಿ ಆದಾಗ ನಮಗೆ ವಿದೇಶಿ ವಿನಿಮಯ ಬರುತ್ತೆ, ವಿದೇಶಿ ವಿನಿಮಯ ಬಂದಾಗ ನಮ್ಗೆ ಏನಾಗುತ್ತೆ, ಆ ರೂಪಾಯಿ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುತ್ತೆ. ಹೀಗೆ ಮೇಕ್ ಇನ್ ಇಂಡಿಯಾ ನಮಗೆ ಸಾಕಾರಗೊಳ್ಬೇಕಂದ್ರೆ ಇದು ಬೇಕಾಗುತ್ತೆ. ನೆಕ್ಸ್ಟ್ ಕಾಯಕವೇ ಕೈಲಾಸ. ಸೊ ಹಾಗೆ ನಾನು ಹೇಳಿದ್ದೇನೆ, ಕಾಯಕವೇ ಕೈಲಾಸ ಏನು ಪರಿಕಲ್ಪನೆ ಅಂತ ಹೇಳಿದ್ದೀನಿ.
ನೆಕ್ಸ್ಟ್ ಅನುಕೂಲಗಳು 3D ಅಂತ ನೋಡಿ, 3D ಅಂತ ಮೆನ್ಷನ್ ಮಾಡ್ಕೊಂಡಿದ್ದಾರೆ, ಡೆಮೋಕ್ರಸಿ, ಡಿಮ್ಯಾಂಡ್ ಅಂಡ್ ಡೆಮೋಗ್ರಫಿ. ನೀವು ಈ ತರ ರೈಮಿಂಗ್ಸ್ ಇರ್ತಕ್ಕಂತಹ ಪದಗಳನ್ನ ನೀವು ಇಂಗ್ಲಿಷಲ್ಲೇ ಬರಿಬೇಕಾಗುತ್ತೆ. ಕನ್ನಡದಲ್ಲಿ ಬರೆದ್ರೆ ಅದರ ಸಾರ ಮತ್ತು ಸತ್ವ ಮತ್ತು ರಸ ಹಾಳಾಗೋಗುತ್ತೆ. ಈ ನಿಟ್ಟಿನಲ್ಲಿ ಡೆಮೋಕ್ರಸಿ, ಡಿಮ್ಯಾಂಡ್ ಮತ್ತು ಡೆಮೋಗ್ರಫಿಯನ್ನು ನೀವು ಮೆನ್ಷನ್ ಮಾಡಿದಾಗ ಹೆಲ್ಪ್ ಆಗ್ತಕ್ಕಂತಹ ಕೆಲಸ ನಾವು ನೋಡಬಹುದು. ಇಲ್ಲಿ ಕಂಡು ಬರ್ತಕ್ಕಂತಹ ನೆಕ್ಸ್ಟ್ ಬೇಡಿಕೆ, ಉತ್ಪಾದನೆ ಮತ್ತು ಆದಾಯ ಹೆಚ್ಚಳ ಆಗುತ್ತೆ. ಇಲ್ಲಿ ಅನುಕೂಲವನ್ನು ಪಡೆಯುವ ವಿಧಾನಗಳಂತ ಹೇಳಿದ್ದೇನೆ. ಮೋಸ್ಟ್ ಇಂಪಾರ್ಟೆಂಟ್ ಅನುಕೂಲವನ್ನು ಪಡೆಯುವ ವಿಧಾನಗಳು. ಅನುಕೂಲವನ್ನು ಪಡೆಯುವ ವಿಧಾನಗಳು ಶಿಕ್ಷಣ ನಾವು ಜಾಸ್ತಿ ಮಾಡಬೇಕು. ನಾಸ್ಕಂ ವರದಿ ಮೆನ್ಷನ್ ಮಾಡಿದ್ದಾರೆ. ಸುಸ್ಥಿರ ಅಭಿವೃದ್ಧಿ, ಆರೋಗ್ಯ, ಗಾಂಧೀಜಿ ಹೇಳಿಕೆ, ಸಂವಿಧಾನ. ನೋಡಿ ಇವ್ರು ಮೆನ್ಷನ್ ಮಾಡ್ತಿದ್ದಾರೆ ಗಾಂಧೀಜಿ ಅವರ ಹೇಳಿಕೆಗಳು, ಸಂವಿಧಾನ. ನಿಮ್ಮ ಉತ್ತರಗಳಿಗೆ ಒಂದು ಏನ್ ಬರ್ಬೇಕಪ್ಪ, ಒಂದು ಅಥೆಂಟಿಸಿಟಿ ಬರಬೇಕು ಅಂತಂದ್ರೆ ಆವಾಗ ಏನ್ ಮಾಡ್ಬೇಕು, ಗಾಂಧೀಜಿಯವರ ಹೇಳಿಕೆ, ಸಂವಿಧಾನದ ಹೇಳಿಕೆಗಳು ಮತ್ತು ಈ ಸಮಾಜವನ್ನು ಬದಲಾವಣೆ ಮಾಡಿದಂತಹ ವ್ಯಕ್ತಿಗಳ ಒಂದು ಉನ್ನತವಾದ ಚಿಂತನೆಗಳನ್ನು ನಿಮ್ಮ ಪ್ರಬಂಧದ ಭಾಗವಾಗಿದ್ದಾಗ ಮಾತ್ರ ನಿಮ್ಮ ಪ್ರಬಂಧಕ್ಕೆ ಒಂದು ಆಕರ್ಷಣೆ ಮತ್ತು ಒಂದು ಏನಪ್ಪಾ ಅಂದ್ರೆ ಆ ಒಂದು ಸೆಳೆತ ಬರುತ್ತೆ. ನೆಕ್ಸ್ಟು ಯೋಜನೆಗಳನ್ನು ಹಾಕಬೇಕು, ಮೆನ್ಷನ್ ಮಾಡಿದ್ದಾರೆ ಯೋಜನೆಗಳನ್ನು. ಅಂದ್ರೆ ಈಗ ನಮ್ಗೆ ಫಾರ್ ಎಕ್ಸಾಂಪಲ್ ಈ ಜನಸಂಖ್ಯೆ ಲಾಭಾಂಶದ ಯೋಜನೆಗಳನ್ನ, ಜನಸಂಖ್ಯೆ ಲಾಭಾಂಶ ಪಡಿಬೇಕು. ಏನ್ ಯೋಜನೆಗಳಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು. ಫಾರ್ ಎಕ್ಸಾಂಪಲ್ ಸ್ಕಿಲ್ ಇಂಡಿಯಾ ಇರ್ಬೋದು. ನಂತರದಲ್ಲಿ ಶಿಕ್ಷಣವನ್ನು ಜಾಸ್ತಿ ಮಾಡಬೇಕು, ಶಿಕ್ಷಣಕ್ಕೆ ಸಂಬಂಧಪಟ್ಟ ಏನ್ ಸ್ಕೀಮ್ಸ್ ಇರ್ಬೋದು. ಅದಾದ ನಂತರದಲ್ಲಿ ನಮಗೆ ಈಗ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಇರ್ಬೋದು, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಹೇಗೆ ಹೆಲ್ಪ್ ಮಾಡ್ತಕ್ಕಂಥದ್ದು. ಇದಾದ ನಂತರದಲ್ಲಿ ಇಂಡಸ್ಟ್ರಿ ಮತ್ತು ಅಕಾಡೆಮಿಕ್ ರಿಲೇಶನ್ಶಿಪ್ ನ ಎಸ್ಟಾಬ್ಲಿಷ್ ಮಾಡೋಕೆ ಏನ್ ಸ್ಕೀಮ್ಸ್ ಇದೆ, ಇವುಗಳನ್ನೆಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ಇದಾದ ನಂತರದಲ್ಲಿ ಸವಾಲುಗಳು ಇದಾವೆ. ಅಂದ್ರೆ ಈ ಜನಸಂಖ್ಯೆ ಲಾಭಾಂಶಕ್ಕೆ ಇರ್ತಕ್ಕಂತಹ ಸವಾಲುಗಳೇನು ಏನಿರ್ಬೋದು ಅಂದ್ರೆ, ಜನಸಂಖ್ಯೆ ಈಗ ಜನರು ಸ್ಕಿಲ್ ಮಾಡಬೇಕು, health, education, employment, sanitation, rural drinking, connectivity ಅವೆಲ್ಲ ಇದಾವೆ. ಆದ್ರೆ ಸವಾಲುಗಳನ್ನು ಮೆನ್ಷನ್ ಮಾಡಬೇಕು. ನನ್ನ ಪ್ರಬಂಧದಲ್ಲಿ ಹೇಳ್ತಾ ಇದ್ದೀನಿ, ಹೆಚ್ಚು ಆಯಾಮಗಳನ್ನು ಕೊಟ್ಟಷ್ಟು ಹೆಚ್ಚು ಅಂಕಗಳನ್ನು ಪಡ್ತಕ್ಕಂಥದ್ದನ್ನ ನಾವು ನೋಡಬಹುದು. ಸೊ ಇಲ್ಲಿ ಸವಾಲುಗಳು ಏನು ಅಂತಂದ್ರೆ ಕೋಮುಗಲಭೆ, ನಕ್ಸಲಿಸಂ, ಭ್ರಷ್ಟಾಚಾರ ಇವೆಲ್ಲವೂ ಸವಾಲಾಗುತ್ತೆ. ಉಪಸಂಹಾರದಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ, ಅಂತ್ಯೋದಯ, ಕಟ್ಟುವೆ ಹೊಸ ನಾಡೊಂದನ ರಸ ಬೀಡಂದನ, ನಂತರ ರಸದ ಬೀಡಂದನ, ಹೀಗೆ ಒಳ್ಳೊಳ್ಳೆ ಕೋಟ್ಗಳನ್ನ ಹಾಕ್ಬೇಕಾಗುತ್ತೆ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಾಧ್ಯವಾದ ಕಡೆಯಲ್ಲಿ ಅಂಕಿಅಂಶಗಳನ್ನು ಹಾಕಬೇಕು. ಇಲ್ಲಿ ಬಹಳ ಇಂಪಾರ್ಟೆಂಟ್. ನೀವು ಬರೀ ಕೇವಲ ಕಥೆಗಳನ್ನು ಬರ್ಕಂತ ಹೋದ್ರೆ ಇದು ಕೆಲಸ ಅಲ್ಲ, ಇದು ಕಾದಂಬರಿ ಅಲ್ಲ, ಇದು ಪ್ರಬಂಧ. ಪ್ರಬಂಧದಲ್ಲಿ ವಸ್ತುನಿಷ್ಠತೆ ಇರಬೇಕು, ಆಬ್ಜೆಕ್ಟಿವಿಟಿ ಇರಬೇಕು. ಏನಾದ್ರೂ ನಿಮ್ಮ ವಾದವನ್ನು ನೀವು ಮಂಡಿಸಬೇಕಾದಂತ ಸಂದರ್ಭದಲ್ಲಿ ಅದಕ್ಕೆ ಪೂರಕವಾದಂತಹ ಏನಂತ ಅಂಕಿಅಂಶಗಳನ್ನ ಹಾಕಬೇಕು. ಫಾರ್ ಎಕ್ಸಾಂಪಲ್, ಭಾರತೀಯ ಒಂದು ಕಾರ್ಮಿಕ ಪಡೆಯಲ್ಲಿ ನಮ್ಮಲ್ಲಿ ಕೌಶಲ್ಯಗಳಿಲ್ಲ. ಇದಕ್ಕೆ ನಿಮ್ಗೆ ಏನ್ ಹೇಳ್ಬೇಕಂತಂದ್ರೆ, ಕಾರ್ಮಿಕ ಇಲಾಖೆಯ ಕಾರ್ಮಿಕ ಸಚಿವಾಲಯದ ವರದಿ ಪ್ರಕಾರ 90% ಕಾರ್ಮಿಕರಿಗೆ ಕೌಶಲ್ಯಗಳ ಕೊರತೆ ಕಾಡ್ತಾ ಇದೆ. ಅಂದ್ರೆ ನಾನು ಏನನ್ನು ಹೇಳ್ತಾ ಇದ್ದೇನೆ ಅದನ್ನ ಪೂರಕವಾದ ದಾಖಲೆಗಳು ಮತ್ತು ದತ್ತಾಂಶಗಳ ಜೊತೆಗೆ ನಿಮ್ಮ ಮುಂದೆ ನಾನು ಏನ್ ಮಾಡ್ತಾ ಇದ್ದೀನಿ, ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹೀಗೆ ಸಾಧ್ಯವಾದ ಕಡೆಯೆಲ್ಲ ಅಂಕಿ ಅಂಶಗಳನ್ನು ಹಾಕಬೇಕು ಎನ್ನುವಂತಹ ಅಂಶ ನಿಮ್ಗೆ ಹೆಲ್ಪ್ ಮಾಡುತ್ತೆ. ನಂತರದಲ್ಲಿ ವಿವೇಕಾನಂದರ ಹೇಳಿಕೆಯನ್ನು ದಾಖಲಿಸಿದ್ದು ಫ್ಲೋ ಚಾರ್ಟ್ ಹಾಕಿದ್ದಾರೆ. ಸೊ ಹೀಗೆ ಒಂದು ಎಸ್ಸೆಯನ್ನು ನೀವು ಬ್ಲೂ ಪ್ರಿಂಟ್ ಹಾಕಿಕೊಂಡಾಗ ಏನಾಗುತ್ತೆ, ನಿಮಗೆ ಒಂದು ಒಂದು ಐಡಿಯಾ ಬರುತ್ತೆ, ಆ ಒಂದು ಎಸ್ಸೆಯಲ್ಲಿ ಆರ್ಗನೈಸ್ ಆಗುತ್ತೆ. ಈಗ ನಾವು ಊಟ ಮಾಡ್ಬೇಕಾದ್ರೆ ಒಂದು ಆರ್ಗನೈಸ್ ಆಗಿ ಊಟ ಮಾಡ್ತಾ ಇರ್ತೀವಿ. ಹೇಗೆ ಆರ್ಗನೈಸ್ ಆಗಪ್ಪ ಅಂತಂದ್ರೆ, ಮೊದಲು ಏನಾಗುತ್ತೆ, ಒಂದು ಸ್ಟಾರ್ಟರ್ಸ್ ಬರುತ್ತೆ, ನಂತರ ಮೇನ್ ಕೋರ್ಸ್ ಬರುತ್ತೆ, ತದನಂತರದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಐಸ್ ಕ್ರೀಮ್ ತಿಂತಕ್ಕಂಥ ಕೆಲಸ, ಪಾನ್ ಹಾಕೊಳ್ತಕ್ಕಂಥ ಕೆಲಸ ಮಾಡ್ಬೋದು. ಉತ್ತರ ಕರ್ನಾಟಕ ಕಡೆ ಫಸ್ಟ್ಗೆ ಏನ್ ಬರುತ್ತೆ, ಸ್ವೀಟ್ ಬರುತ್ತೆ. ದಕ್ಷಿಣ ಕರ್ನಾಟಕ ಕಡೆ ಲಾಸ್ಟಿಗೆ ಸ್ವೀಟ್ ಬರುತ್ತೆ. ಹೀಗೆ ಒಂದು ಆರ್ಗನೈಸ್ ಇರುತ್ತೆ. ಫಸ್ಟಿಗೆ ಯಾರಾದ್ರೂ ಐಸ್ ಕ್ರೀಮ್ ತಿಂದು ಊಟ ಮಾಡ್ತಾರಾ? ಇಲ್ಲ. ಆದ್ರೆ ಫಸ್ಟ್ ಊಟ ಮಾಡಿ ನಂತರ ಐಸ್ ಕ್ರೀಮ್ ತಿನ್ನೋದು ಆರ್ಗನೈಸು. ನೀವು ಹೇಳ್ಬೋದು ಸರ್ ಐಸ್ ಕ್ರೀಮ್ ಯಾವಾಗ ತಿಂದ್ರೆ ಅಂತಂದ್ರೆ, ಇಲ್ಲ, ಅದಕ್ಕೊಂದು ಆರ್ಗನೈಸ್ ಇರುತ್ತೆ. ಸೊ ಒಂದು ಎಸ್ಸೆ ಅಂತಂದ್ರೆ ಕೇವಲ it is not about knowledge, it is not about knowledge, it is about organisation of your knowledge. So ಈ ನಿಟ್ಟಿನಲ್ಲಿ ನೀವು ಕೆಎಎಸ್ ಅಧಿಕಾರಿಯಾಗಬೇಕನ್ನೋ ಪುಸ್ತಕದಲ್ಲಿ ಒಬ್ಬ ಅಧಿಕಾರಿಗಳು ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆಯುವ ನಿಟ್ಟಿನಲ್ಲಿ ಯಾವ ರೀತಿ ಚಿಂತನೆ ಮಾಡ್ತಿದ್ದಾರೆ, ಯಾವ ರೀತಿ ವರ್ಕ್ ಮಾಡ್ತಿದ್ದಾರೆ ಅನ್ನೋ ಬ್ಲೂ ಪ್ರಿಂಟ್ ಅನ್ನು, ಈ ಬ್ಲೂ ಪ್ರಿಂಟ್ ಹಾಕುವಂಥದ್ದು ಸಹ ಒಂದು ಕಲೆ. ಸೊ AC SAT exams ಯಾರ್ಯಾರು ಇದ್ದೀರಲ್ಲ ಅವ್ರಿಗೆ ಏನಾದ್ರು ಎಸ್ಸೆ ಬಂದ್ರೆ ಅಥವಾ ಬರಲಿಲ್ಲ ಅಂತಂದ್ರೆ ತೊಂದರೆ ಇಲ್ಲ. ಆನ್ಸರ್ಸ್ ಅನ್ನ ಈ ರೀತಿ ಆರ್ಗನೈಸ್ ಆಗಿ ಬರೆದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಈ ನಿಟ್ಟಿನಲ್ಲಿ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಬ್ಲೂ ಪ್ರಿಂಟ್ ಹಾಕುವಂತಹ ಕ್ರಮಗಳನ್ನ ಕಲ್ತ್ಕೋಬೇಕಾಗುತ್ತೆ. ಹೇಗೆ ಹಾಕಿದಾರೆ ಅಂತಕ್ಕಂಥ ವಿಚಾರವನ್ನ ಈ ಪುಸ್ತಕದಿಂದ ತಾವು ಕಲ್ತ್ಕೋಬಹುದು. ಎಲ್ರಿಗೂ ನಮಸ್ಕಾರ.